ನಮ್ಮನ್ನ ಇಷ್ಟ ಪಡ್ತಿದ್ದಾರೆ ಇಲ್ವೋ ಅಂತ ಹೇಳಿ ನಾವು ದೇಹದ ಭಾಷೆ ಮುಖಾಂತರನೂ ಕೂಡ ಫೈಂಡ್ ಔಟ್ ಮಾಡ್ಬೋದು. ಸೊ ಆಕ್ಚುಲಿ ಇದು ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ, ಅದು ಕೂಡ ಸೂಚನೆ ಮಾಡುತ್ತೆ. ಸೊ ಕೆಲವರಿಗಿದೆ ಹೆಂಗೆ ಅಂತ ಹೇಳಿದ್ರೆ ತುಂಬಾ ಕೇವಲವಾಗಿ ಸಣ್ಣ ವಿಚಾರ ಅಂತ ಅನಿಸ್ಬೋದು, ಬಟ್ ಇದು ತುಂಬಾ ಮ್ಯಾಟರ್ ಆಗತ್ತೆ ಒಂದು ಪ್ರೀತಿ ಅಂತ ವಿಚಾರಕ್ಕೆ ಬಂದ್ರೆ. ಸೊ ದೇಹದ ಭಾಷೆ ಏನೇನ ತೋರಿಸುತ್ತೆ, ಲೈಕ್ ದೇಹಕ್ಕೂ ಒಂದು ಭಾಷೆ ಇದೆ ಆಕ್ಚುಲಿ. ನಾವೇನ್ ಮಾತಾಡ್ತೀವಿ ಆ ಭಾಷೆ ತರ ಭಾವನೆಗೂ ಒಂದು ಭಾಷೆ ಇದೆ, ದೇಹಕ್ಕೂ ಒಂದು ಭಾಷೆ ಇದೆ. ಪ್ರೀತಿ ಇದ್ದಾಗ ಅವರಲ್ಲಿ ಏನೇನು ಬದಲಾವಣೆಗಳಾಗತ್ತೆ, ಅವರ ದೇಹದ ಸ್ಥಿತಿಗತಿಗಳು ಹೇಗಿರುತ್ತೆ ಅದನ್ನ ನೋಡ್ಕೊಂಡ್ ಬರೋಣ. ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅಂಡ್ ಈ ಒಂದು ಪಾಯಿಂಟ್ಸ್ ಗಳ ಬಗ್ಗೆ ನಿಮಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬಿಡಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್, ಕಣ್ಣುಗಳ ಸಂಪರ್ಕ ವೆರಿ ಇಂಪಾರ್ಟೆಂಟ್ ಇರುತ್ತೆ. ನೋಡಿ, ಲೈಕ್ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಐ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ. ಪ್ರೀತಿ, ಅದು ಪ್ರೀತಿಯ ಸೂಚನೆ, ಭಾವನೆಗಳನ್ನ ಕಣ್ಣಿಂದ ಕಣ್ಣಿಗೆ ಕನೆಕ್ಟ್ ಮಾಡುವಂಥದ್ದೇ ಈ ಕಣ್ಣು. ಅದು ಮುಖ್ಯ ಆಕ್ಚುಲಿ. ಪ್ರತಿಯೊಬ್ಬರಿಗೂ ಗೊತ್ತಿರತ್ತೆ, ಜಗತ್ತಲ್ಲಿ 99 ಅಲ್ಲ 100ಕ್ಕೆ 100% ಶುರುವಾಗದೆ ಕಣ್ಣಿಂದ. ಆ ಕಣ್ಣಿನ ಮಾತುಕತೆಯಿಂದಾನೇ ಒಂದು ಪ್ರೀತಿ ಶುರು ಆಗುವಂಥದ್ದು. ಸೊ ನನ್ನ ಪ್ರಕಾರ ಅವರ ಕಣ್ಣಲ್ಲಿ ಒಂದು ಭಾವನೆ, ಒಂದು ನಗು, ಆಮೇಲೆ ಒಂದು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಆ ಕರುಣೆ, ಆ ನಂಬಿಕೆ, ವಿಶ್ವಾಸ ಇದು ಕಾಣುತ್ತೆ ಕಣ್ಣಲ್ಲಿ. ಯಾರಿಗೆ? ಪ್ರತಿಯೊಬ್ಬರಿಗೂ ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರೆ. ಸೊ ಅವ್ರಿಗೆ ಇದು ಫೀಲ್ ಆಗಿರುತ್ತೆ ಆಕ್ಚುಲಿ. ಆ ಕಣ್ಣು ಏನ್ ಹೇಳ್ತಾ ಇದೆ ನೋಡಿ, ಕೋಪ ಬಂದಾಗ ನಮ್ಮ ಕಣ್ಣಲ್ಲಿ ಅದೊಂಥರ ತುಂಬಾ ರಾ ಆಗಿ ತುಂಬಾ ಒಂದು ಭಯಾನಕವಾಗಿರುತ್ತೆ. ಅದೇ ಒಂದು ನಗು ಇದ್ದಾಗ ಬೇರೆ ತರ ಕಾಣುತ್ತೆ, ಅದೇ ಒಂದು ಪ್ರೀತಿ ಇದ್ದಾಗ ಆ ಕಣ್ಣಿನ ಭಾವನೆಗಳೇ ಬೇರೆ ತರ ಕಾಣುತ್ತೆ. ಸೊ ಆ ಕಣ್ಣಿನ ಭಾವನೆಗಳ ಮೇಲೆ ನಾವು ಆಕ್ಚುಲಿ ಹೇಳ್ಬಹುದೇನು ಅಂತ ಹೇಳಿದ್ರೆ ಪ್ರೀತಿ ಇದೆ ಅಂತ ಹೇಳಿ. ಆ I to eye contact ಮಾಡ್ತಾ ಆ ಕಣ್ಣಲ್ಲಿ ಲೈಟ್ ಆಗಿ ಸ್ಮೈಲ್ ಇತ್ತು ಅಂತ ಹೇಳಿದ್ರೆ, ಅದು ನ್ಯಾಚುರಲ್ ಆಗಿ ಇತ್ತು ಅಂತ ಹೇಳಿದ್ರೆ, ಅಂಡ್ ಪದೇ ಪದೇ ಆ ಕಣ್ಣುಗಳು ನಿಮ್ ಕಣ್ಣಿನ ಕಡೆಗೆ ಸೆಳಿತಾ ಇದ್ರೆ ಅಥವಾ ನಿಮ್ಮನ್ನೇ ನೋಡ್ಬೇಕು ಅಂತ ಅನಿಸ್ತಾ ಇದ್ರೆ ಅಲ್ಲಿ ಡೆಫಿನೆಟ್ಲಿ ಪ್ರೀತಿ ಇದೆ ಅಂತ ಅರ್ಥ. ಫಸ್ಟ್. ಸೆಕೆಂಡ್ ಥಿಂಗ್ಸ್ ಏನಂದ್ರೆ, ನಗು ನಿಜವಾಗ್ಲೂ ಇದೆಯಾ ನೋಡಿ. ನಿಮ್ಮ ನೋಡ್ಬೇಕಾದ್ರೆ ಒಂದು ಲಿಟಲ್ ಸ್ಮೈಲ್ ಬರುತ್ತೆ, ನಗ್ತಾ ಇರಲ್ಲ, ಆ ತುಟಿನಲ್ಲಿ ಒಂದು ಸ್ಮೈಲ್ ಕಾಣ್ತಾ ಇರತ್ತೆ. ಅದು ನ್ಯಾಚುರಲ್ ಇದೆಯಾ ಆರ್ಟಿಫಿಷಿಯಲ್ ಚೆಕ್ ಮಾಡ್ಬೇಕಾಗತ್ತೆ. ನ್ಯಾಚುರಲ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ. ಇಷ್ಟ it means ಏನಂದ್ರೆ ನಿಮ್ಮನ್ನೆಲ್ಲ ಹುಡುಕ್ತಿದ್ದಾರೆ, ನಿಮ್ಮನ್ನ ನೋಡ್ಬೇಕು ಅಂತ ಕಣ್ಣುಗಳು, ಆ ಮನಸ್ಸು ಅದು ಬಯಸ್ತಾ ಇದೆ ಅಂತ ಅರ್ಥ. ಅದು ಸೂಚನೆ ಕೊಡ್ತಾ ಇರತ್ತೆ. ಕಣ್ಣು ಪದೇ ಪದೇ ಏನ್ ನೋಡ್ತಾ ಇದೆ ಅಂತ ಹೇಳಿದ್ರೆ ಮನ್ಸಿಗೆ ಅದು ಇಷ್ಟ ಆಗಿರುತ್ತೆ. ಮನ್ಸಿಗೆ ಕನೆಕ್ಟ್ ಆದಾಗ ಮನಸ್ಸು ಹೇಳುತ್ತೆ ಅದನ್ನ ಜಾಸ್ತಿ ನೋಡು ಅಂತ. ಅದು ಕನೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರತ್ತೆ. ಮುಖದ ಮೇಲೆ, ಸಾರಿ, ತುಟಿ ಮೇಲೆ ಸ್ಮೈಲ್ ಇರುತ್ತೆ ಸರ್, ಲಿಟಲ್ ಆಗಿ ಒಂದು ಸ್ಮೈಲ್ ಬರ್ತಾ ಇರತ್ತೆ. ಓಕೆ, ಒಂದ್ ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಸ್ಪರ್ಶ ಭಾಷೆ ಅಂತ ಹೇಳ್ತೀವಿ, ಲೈಕ್ ಟಚ್ ಕಮ್ಯುನಿಕೇಶನ್ ಅಂತ. ಅವ್ರು ಏನು ಒಂದು ಹ್ಯಾಂಡ್ ಶೇಕ್ ಕೊಟ್ರೆ, ಲೈಕ್ ಒಂದು ಟಚ್ ಮಾಡಿದ್ರೆ ಅದರಲ್ಲಿ ಕೆಟ್ಟ ಒಂದು ಲೈಕ್ ಏನಂತ ಹೇಳ್ತೀವಿ ಅಂದ್ರೆ ಕೆಟ್ಟ ಮೆಸೇಜ್ ಇರಲ್ಲ, ಕೆಟ್ಟ ಸಂದೇಶ ಇರಲ್ಲ. ಅದ್ರಲ್ಲೊಂದು ನಂಬಿಕೆ, ಪ್ರೀತಿ, ನಗು, ವಿಶ್ವಾಸ ಇದೆಲ್ಲ ಕೂಡ ಅವ್ರಿಗೆ ಫೀಲ್ ಆಗ್ತಿರುತ್ತೆ. ಇದು ನೀವು ಅನ್ಬೋದು, ಕೆಲವರು ನೆಗೆಟಿವ್ ಆಗು ಕಮೆಂಟ್ ಮಾಡ್ಬೋದು, ಸೊ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಪ್ರತಿಯೊಬ್ಬರಿಗೂ ಶುರುವಾತಲ್ಲಿ ಒಂದು ರಿಲೇಶನ್ಶಿಪ್ ಶುರು ಆಗ್ಬೇಕಾದ್ರೆ ಒಂದು ಮನಸ್ಥಿತಿ ಒಳ್ಳೆ ತರ ಇರುತ್ತಲ್ಲ, ಆ ಒಂದು ಟಚ್ ಅಲ್ಲೂ ಕೂಡ ಅವ್ರಿಗೊಂದು ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಲ್ಲಿ ಒಂದು ಕನೆಕ್ಟಿವಿಟಿ ಬಿಲ್ಡ್ ಆಗಿರುತ್ತೆ. That's called love ಅಂತ ಹೇಳ್ತೀವಿ. ಅದೊಂದು ಅಂದ್ರೆ ಯಾವುದೇ ರೀತಿ ನಿಷ್ಕಲ್ಮಶೆ ಇರ್ಬೇಕಲ್ಲಿ, ನಿಷ್ಕಲ್ಮಶೆ ಒಂದು ಫೀಲಿಂಗ್ಸ್ ಇರಬೇಕಾಗತ್ತೆ. ಸೊ 100% ಅದು ಪ್ರತಿಯೊಬ್ಬರಿಗೂ ಫೀಲ್ ಆಗಿರುತ್ತೆ. ಯಾರು ಟ್ರೂ ಆಗಿ ಭಾವನೆಗಳಿಟ್ಕೊಂಡು ಲೈಕ್ ಆ ಒಂದು ಟಚ್ ನ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಅದು ಫೀಲ್ ಆಗ್ಲಿಕ್ಕೆ ಸಾಧ್ಯ. ಸೊ ನೆಕ್ಸ್ಟ್ ಏನಂದ್ರೆ ದೇಹದ ಸ್ಥಿತಿ. ಪ್ರತಿ ಸಲಾನು ಕೂಡ ದೇಹವನ್ನ ಅಲಂಕಾರ ಮಾಡ್ಕೊಳಕ್ ಟ್ರೈ ಮಾಡ್ತಾರೆ. ನಿಮ್ ಎದುರುಗಡೆ ಬಂದಾಗ ಹೊಸ ರೀತಿನಲ್ಲಿ ಬಾಡಿನ ದಂಡಿಸಿಬಿಟ್ಟು ಚೆನ್ನಾಗ್ ಕಾಣಬೇಕು ಅಂತ ಯಾವತ್ತು ಅಲಂಕಾರದಲ್ಲಿರ್ತಾರೆ. ಒಳ್ಳೆ ಬಟ್ಟೆಗಳು ಹಾಕ್ಬೇಕು, ಪೊಸಿಷನ್ ಅವರು ವಾಕ್ ಮಾಡ್ಬೇಕಾರೆ, ನಿಂತ್ಕೊಳ್ಬೇಕಾರೆ ಅವರ ದೇಹದ ಸ್ಥಿತಿಗತಿಗಳು ಕಂಪ್ಲೀಟ್ಲಿ ಅಂದ್ರೆ ನಿಮ್ಮನ್ನ ಅಟ್ರಾಕ್ಟ್ ಮಾಡೋ ತರ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನೀವು ಕನ್ಫರ್ಮೇಶನ್ ಆಗಿ 100% ಗ್ಯಾರಂಟಿ ಆಗಿ ತಿಳ್ಕೊಬಹುದು ಅವ್ರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಜಸ್ಟ್ ಯಾವ್ದೇ ಒಂದು ಈ ಪಾಯಿಂಟ್ ನೋಡ್ಬಿಟ್ಟಲ್ಲ ಹೇಳೋದು. ಈ 4 ಟಿಪ್ಸ್ ಏನ್ ಹೇಳಿದೀನಿ, ಒಂದು ಐ ಕಾಂಟ್ಯಾಕ್ಟ್ ಇರ್ಬೋದು, ಅವ್ರದ್ದು ಸ್ಮೈಲ್ ಇರ್ಬೋದು, ಅವ್ರದ್ದು ಟಚ್ ಮಾಡುವಂತ ರೀತಿ ಇರ್ಬೋದು, ಅಂಡ್ then ಅವ್ರದ್ದು ಒಂದು ದೇಹ, ಬಾಡಿ ಫಿಟ್ನೆಸ್, ಪೊಸಿಷನ್ಗಳಾಗಿರ್ಬೋದು. ಸೊ then ಅಂದ್ರೆ ಲೈಕ್ ನಿಂತ್ಕೊಳ್ಳುವಂತ, ವಾಕ್ ಮಾಡುವಂತ ಸ್ಟೈಲ್, ಇದೆಲ್ಲ ನೋಡ್ಬಿಟ್ಟು ನೀವು 100% ಕನ್ಫರ್ಮ್ ಮಾಡ್ಕೊಳ್ಬೋದು ಅವ್ರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಬಟ್ ಆ ಇಷ್ಟ ಯಾವ್ದು ಅಂತ ಅವ್ರ ಮನಸಾರೆ ಮಾತಾಡ್ದಾಗ ಗೊತ್ತಾಗುತ್ತೆ. ಬಟ್ ನಾನು ಇಷ್ಟ ಪಡ್ತಿರೋದಕ್ಕಷ್ಟೇ ಈ ಟಿಪ್ಸ್ ಕೊಡ್ತಿದ್ದೀನಿ. ಅದು ಲವ್ವೇ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಅಣ್ಣ ತಂಗಿ, what ever ಏನೋ ಒಂದ್ ಇರ್ಬೋದು. ಬಟ್ ಅದನ್ನ ಅವ್ರ ಹತ್ರ ಕೇಳ್ಬಿಟ್ಟು ತಿಳ್ಕೊಬೇಕಾಗತ್ತೆ. ಅನ್ಯತಾ ಭಾವಿಸ್ಬೇಡಿ, ನೆಗೆಟಿವ್ ಆಗಿ ಕೊಟ್ಟಿಲ್ಲ ಈ ಒಂದು ಮೆಸೇಜ್ ನ, ಪಾಸಿಟಿವ್ ಆಗಿ ಕೊಟ್ಟಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much. Bye.